ಹಲೋ, ನಮಸ್ಕಾರ and welcome back to my YouTube channel. So ಭಾಳ ದಿನದಿಂದ ನಂದು ಸ್ಕಿನ್ ಏನೈತಲ್ಲ, ಭಾಳ ಕೆಟ್ಟ ಡಾರ್ಕ್ ಆಗ್ಬಿಟ್ಟೈತಿ. ಸೊ ಫೇಶಿಯಲ್ ಹೇರು ರಿಮೂವ್ ಮಾಡಿಲ್ಲ, ಭಾಳ ಫೇಶಿಯಲ್ ಹೇರ್ ಬಂದವು. ಆ್ಯಂಡ್ ಆಲ್ಸೋ ಕಾಂಪ್ಲೆಕ್ಷನ್ ಒಂದು 2-3 ಮಂತ್ಸಿಂದ ಭಾಳ ಡಾರ್ಕ್ ಆಗೈತಿ. ನೋಡ್ಬೋದು, ಇಲ್ಲೆಲ್ಲ ಪಿಗ್ಮೆಂಟೇಷನ್ ಥರ ಆಗೈತಿ. ಸೊ ಮನೆಯೊಳಗೆ ಇವತ್ತೊಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಕಾಲು ಪಾದಗಳನ್ನು ಸೋಕ್ ಮಾಡಿ, ನೇಲ್ ಪೇಂಟ್ ಎಲ್ಲ ರಿಮೂವ್ ಮಾಡಿ ಹೊಸ ನೇಲ್ ಪೇಂಟ್ ಹಚ್ಕೊಳ್ಳೋಣ ಅಂತ. ಸೊ ಇದು ಪ್ಲ್ಯಾನ್ ಮಾಡಿದ್ದೆ ಇವತ್ತು. ಆ್ಯಂಡ್ ಅದನ್ನು ಕೂಡ ಶೂಟ್ ಮಾಡಿ ಹಾಕೋಣ ಅಂಥೇಳಿ ಪ್ಲ್ಯಾನ್ ಮಾಡಿದೆ. ಸೊ ಐಬ್ರೋದು ಕೂಡ ಎಲ್ಲ ನಾನು ಹೇರ್ ಏನೂ ರಿಮೂವ್ ಮಾಡಿಲ್ಲ. ಸೊ ನನ್ನ ಕಸಿನ್ ವೆಡ್ಡಿಂಗ್ ಇತ್ತು, ಆ ಟೈಮ್ನ ಮಾಡಿದ್ನಿ. So it's more than one month ನಾವು. ಸೊ ಹಿಂಗಾಗಿ ಈಗ ಮಾಡೋಣ ಅಂತ. ನನ್ನ ಲಿಪ್ಸ್ ಏರಿಯಾ ಕೂಡ ಭಾಳ dry, chapped and dark pigmented lips ಆಗ್ಬಿಟ್ಟವು. ನಾನು ನೀರಂತೂ ಕುಡಿತಿರ್ತೀನಿ, ಹೈಡ್ರೇಟ್ ಆಗ್ತಿರ್ತೀನಿ, but don't know what is happening. Maybe hormonal ಇಂಬ್ಯಾಲೆನ್ಸಿಂದ ಈ ಥರ ಸಿಚುವೇಶನ್ ಅಂತ ಆಗತ್ತಿ. ಬಟ್ let see, ಸ್ವಲ್ಪ ಮನೆಯೊಳಗೆ ಆದಷ್ಟು ಏನು ಮಾಡ್ಕೋಬಹುದು ಅದನ್ನು ಮಾಡ್ಕೊಳೋಣ ಅಂತ. ಸ್ವಲ್ಪ ಕಾನ್ಫಿಡೆನ್ಸ್ ಬೂಸ್ಟ್ ಆಗ್ತೈತಿ, ಸ್ವಲ್ಪ ಏನೋ ನಮಗೋಸ್ಕರ ಏನೋ ಮಾಡ್ಕೊಳಕತ್ತೀವಿ ಅನ್ನೋದು ಕೂಡ ಫೀಲ್ ಆಗ್ತೈತಿ. Let's go and let's do. So ಮೊದಲಿಗೆ ಫೇಸ್ ಶೇವ್ ಮಾಡ್ಕೊಳ್ಳೋಣ ಅಂತ. ಯಾರಿಗೆಲ್ಲ ಈ ಆ್ಯಕ್ಟಿವ್ ಆ್ಯಕ್ನೆ ಅಂದ್ರೆ ಪಿಂಪಲ್ ಜಸ್ಟ್ ಬಂದಿರ್ತೈತಿ, ಅದ್ರ ಮೇಲೆ ಕಂಪಲ್ಸರಿ ಅವ್ರ ಶೇವ್ ಮಾಡ್ಕೋಬಾರ್ದು. ಆ್ಯಂಡ್ ಶೇವ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಯಾವುದಾದ್ರೂ ಒಂದು ಜೆಲ್ ಅಥವಾ ಕ್ರೀಮ್ ಫಾರ್ಮಲ್ಲಿ ಏನಾದರೂ ಹಚ್ಕೋಬೇಕು. ಸೊ ಮೊದಲು ನಾನು ಅಲೋವೆರಾ ಜೆಲ್ ಹಚ್ಕೊತೀನಿ, ಈಗ ಪಾಂಡ್ಸ್ ಜೆಲ್ ಹಚ್ಕೊಳತ್ತೀನಿ. ಸೊ ಇದು ಕೂಡ ಭಾಳ ಲೈಟ್ ವೇಟ್ ಆಗಿರೋದ್ರಿಂದ ಭಾಳ ಒಂದು ಬ್ಯಾರಿಯರ್ ಥರ ವರ್ಕ್ ಆಗ್ತೈತಿ ನಿಮ್ಮದು ಶೇವಿಂಗ್ ಬ್ಲೇಡ್ ಮತ್ತು ಸ್ಕಿನ್ ಮಧ್ಯೆ ಅಂತ ಹೇಳ್ಬೋದು. So let's do this. So ನಿಮ್ದು ಹೇರ್ ಗ್ರೋತ್ ಎಷ್ಟೈತಿ ಅದ್ರ ಮೇಲೆ ಡಿಪೆಂಡ್, ಎಷ್ಟು ದಿನಕ್ಕೆ ಒಂದ್ಸತಿ ಮಾಡ್ಕೋಬೇಕು ಅನ್ನೋದು. ನಾನು ಸಾಮಾನ್ಯವಾಗಿ ಅದೇ ನನ್ನ ಕಸಿನ್ ವೆಡ್ಡಿಂಗ್ ಮಾಡ್ಕೊಂಡಿದ್ದೀನಿ. So it's more than a month. ಈಗ ಮತ್ತೆ ಮಾಡ್ಕೊಳತ್ತೇನೆ. ಅಲ್ಲಿ ತನಕ ಹೇರ್ ಗ್ರೋನ್ ಭಾಳ ಆಗ್ತದೆ, ಅಪ್ಪರ್ ಲಿಪ್ಸ್ ಆಗಲಿ, ಐಬ್ರೋಸ್ ಆಗಲಿ.
ಫೇಶಿಯಲ್ ಹೇರ್ ರಿಮೂವ್ ಮಾಡೋದು ಇದು ನಿಮ್ಮ ಪರ್ಸ್ನಲ್ ಚಾಯ್ಸ್, ಭಾಳ ಸಬ್ಜೆಕ್ಟಿವ್ ಅಂತ ಅನ್ನಿಸ್ತೈತಿ. ಯಾಕಂತಂದ್ರೆ ಒಬ್ರೊಬ್ರಿಗೆ ಒಂದೊಂದು ಥರ ಕಂಫರ್ಟೇಬಲ್ ಇರ್ತಾರೆ. ಫೇಶಿಯಲ್ ಹೇರ್ ರಿಮೂವ್ ಮಾಡಿದ್ರೆ ಎಲ್ಲರೂ ಚಲೋ ಕಾಣಿಸ್ತಾರು ಅಂತೇನಿಲ್ಲ. But it is my personal decision to shave my face because ನನಗೆ ಸ್ವಲ್ಪ ಲೈಟ್ ಫೀಲ್ ಆಗ್ತೈತಿ ಆ್ಯಂಡ್ ಆಲ್ಸೋ ಸ್ಕಿನ್ ಭಾಳ ಬೆಟರ್ ಆಗ್ತೈತಿ. Skin care ಮಾಡ್ಕೊಳ್ಳೋ ಎಲ್ಲ ಪ್ರಾಡಕ್ಟ್ಸ್ ಕೂಡ ನಿಮ್ಗೆ ಸ್ಕಿನ್ ಒಳಗೆ ಚೆನ್ನಾಗಿ ಡೀಪಾಗಿ ಪೆನೆಟ್ರೇಟ್ ಆಗ್ತಾವೆ. ಸೊ ನಾ ಐಬ್ರೋಸ್ ಪಾರ್ಲರ್ಗೆ ಹೋಗಿ ಮಾಡಿಸಿ ಮೇ ಬಿ 4 ವರ್ಷ ಆಯಿತು ಅನಿಸ್ತೈತಿ. ಸೊ 2019ಗೆ ನಾನು ಲಾಸ್ಟ್ ಪಾರ್ಲರ್ಗೆ ಹೋಗಿ ಐಬ್ರೋಸ್ ಮಾಡಿಸಿತ್ತು. ಸೊ ಅವಾಗಿಂದ ನಾನು ಈ ಥರ ನಮ್ಮ ಮನೆಯೊಳಗೆ ಮೇಂಟೈನ್ ಮಾಡ್ಕೊತ ಬರ್ತೇನೆ and I love it.
So ಇಷ್ಟ ಮಾಡ್ಕೊಳ್ಳೋದು, ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ ಐಬ್ರೋಸ್ ಬಗ್ಗೆ. ಜಸ್ಟ್ ಎಕ್ಸ್ಟ್ರಾ ತೆಗೆದ್ಬಿಟ್ರೆ ಸಾಕು, because ನಂಗೆ ಥಿಕ್ ಆ್ಯಂಡ್ ನ್ಯಾಚುರಲ್ ಐಬ್ರೋಸ್ ಇಷ್ಟ ಆಗ್ತಾವೆ. ನಂಗೆ ಫುಲ್ ಹಿಂಗೆ ರೌಂಡ್ ಶೇಪ್ ಮಾಡಿ ಸಣ್ಣಕ್ಕೆ ಆ ಥರ ಇಷ್ಟ ಆಗಂಗಿಲ್ಲ. ಸೊ ಕ್ಲೀನಾಗಿ ಫೇಸ್ ಕೂಡ ಶೇವ್ ಆಗೈತಿ. ಆ್ಯಂಡ್ ಹೋಗಿ ಚೆನ್ನಾಗಿ ಕೋಲ್ಡ್ ವಾಟರಿಂದ ಮುಖ ತೊಳ್ಕೊಂಬರ್ತೀನಿ. Stay tuned.
ಈಗ ಸ್ಕಿನ್ ಭಾಳ ಸೆನ್ಸಿಟಿವ್ ಆಗಿಬಿಟ್ಟಿರ್ತೈತಿ. ಸೊ ಹಾಗಾಗಿ ಟಿಶ್ಯೂ ಪೇಪರಿಂದ ಚೆನ್ನಾಗಿ ಟ್ಯಾಪ್ ಟ್ಯಾಪ್ ಮಾಡಿ ಒರೆಸ್ಕೊಂಡ್ರೆ ಸಾಕು. ಟವಲಿಂದ ರಬ್ ಮಾಡೋ ಅವಶ್ಯಕತೆ ಇಲ್ಲ. ಈ ಸ್ಕಿನ್ ಭಾಳ ಸೆನ್ಸಿಟಿವ್ ಆಗಿರ್ತೈತೆ, because ನಾವು ಶೇವ್ ಮಾಡಿರ್ತೀವಿ, ಹಿಂಗಾಗಿ. ಸೊ ಈಗ ಒಂದು ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ. ಮುಲ್ತಾನಿ ಮಿಟ್ಟಿ ಎಲ್ಲರಿಗೂ ಗೊತ್ತೈತಿ ಆ್ಯಂಡ್ ಇದೆಲ್ಲ ಕಡೆ ಭಾಳ ಈಸಿಲಿ ಅವೈಲೇಬಲ್ ಐತಿ. ಸೊ ಇದು ನಾನು ಬಂಜಾರಾಸ್ ಅನ್ನೋ ಬ್ರ್ಯಾಂಡ್ ಐತಿ. ಇದ್ರೊಳಗೆ ನಮ್ಮ ಮುಲ್ತಾನಿ ಮಿಟ್ಟಿ ಸಿಗ್ತೈತಿ, hibiscus powder for hair fall ಅದು ಸಿಗ್ತೈತಿ, ಆರೆಂಜ್ ಪೀಲ್ ಸಿಗ್ತೈತಿ, ವೈಲ್ಡ್ ಟರ್ಮರಿಕ್ ಸಿಗ್ತೈತಿ. ಸೊ ಭಾಳ ಬೆಸ್ಟ್ ಬ್ರ್ಯಾಂಡ್ ಐತೆ ಅಂತ ಹೇಳ್ಬೋದು. ಸೊ ಸ್ವಲ್ಪ ಬೌಲ್ ಒಳಗೆ ನಿಮ್ಮ ಎಷ್ಟು ಥಿಕ್ನೆಸ್ ಬೇಕಷ್ಟು ನೀವು ಚೆನ್ನಾಗಿ ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ರಿ. ನಾವು 1 ಸ್ಪೂನ್ 1.5 ಸ್ಪೂನ್ ಥರ ತೊಗೊಂಡೇನಿ. ನಿಮ್ಮ ಕೈ ಕಾಲು ಎಲ್ಲಿ ಬೇಕಾದಲ್ಲೂ ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ರೋಸ್ ವಾಟರ್, ಸೊ ಇದು ಕೂಡ ಬಂಜಾರಾಸ್ ನೀವು ನೋಡ್ಬೋದು. ಹಾಲು, ಕರ್ಡ್ ಮತ್ತು ಕೆನೆ ಹಾಕೋಬಹುದು ಡ್ರೈ ಸ್ಕಿನ್ ಇರೋರ್ಗೆ. ನಂಗೆ ಎಕ್ಸ್ಟ್ರೀಮ್ಲಿ ಆಯಿಲಿ ಸ್ಕಿನ್ ಇರೋದ್ರಿಂದ ಬರೀ ರೋಸ್ ವಾಟರ್ ಯೂಸ್ ಮಾಡ್ತೀನಿ. ಹಾಲು, ಕೆನೆ, ಮೊಸರು ಹಾಕೋದ್ರಿಂದ ಅದು ಇನ್ನಷ್ಟು ಸ್ವಲ್ಪ ನಿಮ್ಗೆ ಏನಪ್ಪ ಸ್ಟಿಕ್ಕಿನೆಸ್ ಅಥವಾ ಸಾಫ್ಟ್ನೆಸ್ ಕೊಡ್ತೈತಿ. ಸೊ ನಾನು ಬರೀ ರೋಸ್ ವಾಟರ್ ಹಾಕ್ಕೊಳ್ತೀನಿ. ಹನಿ ಕೂಡ ಯೂಸ್ ಮಾಡ್ಬೋದು, ಸ್ಕಿನ್ ಸಾಫ್ಟ್ ಆಗ್ತೈತಿ. ಸೊ ಸ್ವಲ್ಪ ಥಿಕ್ಕ ಪೇಸ್ಟ್ ಇಟ್ಕೋಬೇಕು, ಭಾಳ ಸ್ಲರಿ ಥರ ಬೇಡ. ಸೊ ಎಲ್ಲ ಕಡೆ ಥಿಕ್ಕಾಗಿ ಈ ಥರ ಪೇಸ್ಟ್ ಹಚ್ಕೋಬೇಕು. ನಿಮ್ಮ ಫೇಸ್ ಒಳಗೆ ಎಕ್ಸ್ಟ್ರಾ ಆಯಿಲ್ ಏನಾದರೂ ಇದ್ರೆ ಆ್ಯಂಡ್ ಡರ್ಟ್ ಏನಾದರೂ ಇದ್ರೆ ಮುಲ್ತಾನಿ ಮಿಟ್ಟಿ ಭಾಳ ಚೆನ್ನಾಗಿ ರಿಮೂವ್ ಮಾಡ್ತೈತಿ. ಆ್ಯಂಡ್ ಆಲ್ಸೋ ಒಂದು ಚೆನ್ನಾಗೆ ಗ್ಲೋ ಸಿಕ್ಕಂಗೆ ಆಗ್ತೈತಿ, ಮುಖ ಕೂಡ ಟೈಟ್ನೆಸ್ ಬರ್ತೈತಿ. ನಾನಂತೂ ಹಾಕ್ಕೊಳ್ಳೋದು ಬಿಟ್ಟು ಭಾಳ ದಿನ ಆಗೋಯ್ತು. ಸೊ ಹೀಗಾಗಿ ಸ್ಕಿನ್ ಏನೂ ಮೇಂಟೈನ್ ಮಾಡೇ ಇಲ್ಲ, ಅದಕ್ಕೆ ಸ್ಕಿನ್ ಭಾಳ ಕೆಟ್ಟ ಹಾಳಾಗ್ಬಿಟ್ಟೈತೆ ನಂದು. So this is it. Done. ಈಗ ಇದನ್ನು ನೀವು 10ರಿಂದ 15 ನಿಮಿಷ ಬಿಟ್ಟರೆ ಮಸ್ತ್ ಡ್ರೈ ಆಗ್ತೈತಿ. ಫುಲ್ ಡ್ರೈ ಆಗೋ ತನಕ ಬಿಡ್ಬೇಡ್ರಿ, ಸ್ವಲ್ಪ ಹಸಿ ಹಸಿ ಇದ್ದಾಗ ಮುಖ ತೊಳ್ಕೊಂಬಿಡ್ರಿ. I'll be right back.
Face pack dry ಆಗ್ತೈತಿ. ಸೊ ಮೀನ್ ವೈಲ್ ನಾನು ನೇಲ್ ಪೇಂಟನ್ನು ರಿಮೂವ್ ಮಾಡ್ತೀನಿ. ಈ ನೇಲ್ ಪೇಂಟ್ ಹಚ್ಕೊಂಡು ಒಂದು ತಿಂಗಳ ಮ್ಯಾಲಾತು. ಸೊ ಇದನ್ನು ದಿನ ನೋಡಿ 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 ಭಾಳ ಕೆಟ್ಟ ಬೇಸರ ಆಗ್ಬಿಟ್ಟೈತು. ಸೊ ಅದು ನಮಗೆ ಭಾಳ ಮೆಂಟಲ್ ಸ್ಟ್ರೆಸ್ ಉಂಟು ಮಾಡ್ತೈತೆ. ಸೊ ನಾ ಯಾವ್ದು ಏನೂ ಇಷ್ಟ ಆಗಂಗಿಲ್ಲ. ಅದನ್ನು ನಾವು ಪ್ರತಿ ಬಾರಿ ನೋಟಿಸ್ ಮಾಡಿದ್ರೆ ನಮ್ಗೊಂಥರ ಸ್ಟ್ರೆಸ್, ಒಂಥರ ಪ್ರೆಷರ್ ಕ್ರಿಯೇಟ್ ಆದಂಗೆ ಆಗ್ತೈತಿ. ಸೊ ಹೀಗಾಗಿ ನೇಲ್ ಪೇಂಟ್ ಕಲರ್ ಇವತ್ತು ಚೇಂಜ್ ಮಾಡೋಣ ಅಂತ.
ಸೊ ಮುಖ ಎಲ್ಲ ತೊಳ್ಕೊಂಬಂದೆ. ಸೊ ಈಗ Skin care ಮಾಡ್ಕೊಳ್ಳೋಣ ಅಂತ. ಸೊ ಇದು ಸುಗಂಧ ಬ್ರ್ಯಾಂಡದ 5% niacinamide serum. So ಇದು ಜಸ್ಟ್ 1 to 2 drops ಅಷ್ಟು ಹಾಕೋಬೇಕು.
ಸೊ ಇದು ಸ್ವಲ್ಪ ಸ್ಪಾಟ್ ಎಲ್ಲ ಕಮ್ಮಿ ಮಾಡ್ತೈತಿ, ಸ್ಪಾಟ್ಸ್ ಎಲ್ಲ ಕಮ್ಮಿ ಮಾಡ್ತೈತಿ. Pond's moisturizing gel, the best moisturizer ಇಲ್ಲಿ ತನಕ ನಾ ಯೂಸ್ ಮಾಡಿರೋದು. ಫಾರ್ ಆಯಿಲಿ ಸ್ಕಿನ್ ಅಂತೂ ಬೆಸ್ಟ್ ಅಂದ್ರೆ ಬೆಸ್ಟ್ ಐತೆ ಇದು. And this is sunscreen. So ಮೊದಲಿಗಿಂತ I feel little better ಈಗ. ಒಬ್ಬ ಫೇಸ್ ಮಾಸ್ಕ್ ಹಾಕೋ ಮೇಲೆ ಲೈಟ್ ಫೀಲ್ ಆಗಾಕತೈತಿ. So we'll move on to our legs, I mean my legs.
ಒಂದು ಬಕೆಟ್ ಒಳಗೆ ನಿಮ್ಮ ಪಾದಗಳು ಅಥವಾ ಹಾಫ್ ಆಫ್ your legs, ಅರ್ಧ ನಿಮ್ಮ ಕಾಲು ಮುಳುಗುವಷ್ಟು ನೀರು ತೊಗೊಳ್ರಿ. ಅದ್ರೊಳಗೆ ಶ್ಯಾಂಪು ಹಾಕ್ಕೊಳ್ರಿ ಯಾವ್ದು ಬೇಕಾದ. ಅದ್ರೊಳಗೆ ರೋಸ್ ವಾಟ್ರ್ ಕೂಡ ಹಾಕ್ಕೊಳ್ರಿ. ನಿಂಬೆಹಣ್ಣು ಕೂಡ ಹಾಫ್ ನೀವು ಹಾಕೋಬೋದು. ಅಂದ್ರೆ ನಿಮ್ಗೆ ಸ್ಕಾರ್ಸ್ ಅಂದ್ರೆ ಏನು ಡರ್ಟ್ ಐತಿ ಎಲ್ಲ ತೆಗಿತೈತಿ. 15 ನಿಮಿಷ ಸೋಕ್ ಮಾಡಿ ಈ ಥರ ಸ್ಕ್ರೇಪರಿಂದ ಚೆನ್ನಾಗಿ ಅದನ್ನು ಎಲ್ಲ ಡೆಡ್ ಸೆಲ್ಸ್ ರಿಮೂವ್ ಮಾಡಿರಿ. ಖರೆಗೂ ಭಾಳ ಭಾರಿ ಕ್ಲೀನ್ ಮಾಡ್ತೈತಿ ಈ ಒಂದು ಎಕ್ವಿಪ್ಮೆಂಟ್ ಅಂತ ಹೇಳ್ಬೋದು. ಸೊ ಒಂದು 5 ನಿಮಿಷ ಚೆನ್ನಾಗಿ ರಬ್ ಮಾಡಿದ್ರೆ, ಜೆಂಟಲಾಗಿ ಮಾಡಿರಿ, ಭಾಳ ಜೋರಾಗಿ ಮಾಡೋ ಅವಶ್ಯಕತೆ ಇಲ್ಲ. ಅದಾದಮೇಲೆ ಕಾಲು ತೊಳ್ಕೊಳ್ರಿ ಚೆನ್ನಾಗಿ ಮತ್ತು ಮಾಯ್ಶ್ಚರೈಸರ್ ಹಚ್ಕೊಳ್ರಿ. ನೋಡಿರಿ, ಮೊದಲಿಗಿಂತ ಕಾಲಿಗೆ ಭಾಳ ಬೆಟರ್ ಕಾಣಿಸತ್ತವು. ನೇಲ್ ಪೇಂಟ್ ಕಲರ್ ಕೂಡ ಚೇಂಜ್ ಮಾಡೀನಿ. So happy feet.
So ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಸೊ ಸ್ಕಿನ್ ಈಗ ಭಾಳ ಬೆಟರ್ ಅನ್ಸಾಕತ್ತೈತಿ ನನಗೆ, ಲೈಟ್ ಅನ್ಸಾತೈತಿ. ಸೊ ಈ ಥರ ಅವಾಗ ಅವಾಗ ಒಂದು ಸ್ವಲ್ಪ ನಮಗೋಸ್ಕರ ನಾವೇನಾದರೂ ಮಾಡ್ಕೊಂಡ್ರೆ ಖುಷಿ ಆಗ್ತೈತಿ, ಕಾನ್ಫಿಡೆನ್ಸು ಕೂಡ ಜಾಸ್ತಿ ಆಗ್ತೈತಿ. ಆ್ಯಂಡ್ ಮಿರರ್ನ ಮುಖ ನೋಡ್ಕೊಂಡ್ರೆ ಬೇಜಾರಾಗಬಾರ್ದು, ಮೈ ಗಾಡ್ ಯಾಕೆ ಈ ಥರ ಆಗೋದ್ನಿ ಅಂತ. ನಂಗೆ ಅದೇ ಥರ ಫೀಲಿಂಗ್ ಭಾಳ ಬರಾಕತ್ತಿತ್ತು. ಸೊ ಹೀಗಾಗಿ I decided ಇವತ್ತೇನಾದರೂ ಒಂದು ಮಾಡಾಕಬೇಕು ಅಂತ. ಸೊ that's it. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡೋಂಗಿಲ್ಲ. ಸೊ ಹೀಗಾಗಿ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಒಂದು ವ್ಲಾಗ್ ಮುಖಾಂತರ ಭೇಟಿಯಾಗೋಣ ಅಂತ. ಅಲ್ಲಿ ತನಕ ನಮಸ್ಕಾರ, ಬಾಯ್.